ಪೂಜ್ಯ ಮಂಜ ಹೆಗಡೆಯವರು ಹೆಗಡೆಯವರಿಗೆ ಸಂದೇಶ ಬಂತಂತೆ, ಹೆಗಡೆಯವರಿಗೆ ಪುತ್ರೋತ್ಸವ ಆಯಿತು ಅಂತ. ಅವರು ಕೂಡಲೇ ಹೇಳಿದ್ದು ಧರ್ಮಸ್ಥಳದ ಜ್ಯೋತಿ ಬೆಳಗಿತು ಅಂತ. ಆ ಜ್ಯೋತಿ ಇವತ್ತು ಬೆಳಗಿದ್ದು ಮಾತ್ರ ಅಲ್ಲ, ಪುಣ್ಯ ಜ್ಯೋತಿ, ಸತ್ಯ ಜ್ಯೋತಿ, ಧರ್ಮ ಜ್ಯೋತಿ.
ಈ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಾನು ಇಪ್ಪತ್ತೊಂದನೇ ಪಟ್ಟಾಧಿಕಾರಿ. ಹಾಗಾಗಿ ಸುಮಾರು ಆರುನೂರು ವರ್ಷಗಳ ದೀರ್ಘ ಇತಿಹಾಸ ಈ ಪೀಠಕ್ಕಿದೆ. ಧರ್ಮದೇವತೆಗಳು ಹೆಗ್ಡೆಯವರ ಮೂಲಕ ಈ ಮಂಜುನಾಥ ಸ್ವಾಮಿಯ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದು ಇಲ್ಲಿಯ ನಂಬಿಕೆ. ಒಂದು ದಿವಸ ಅಮ್ಮ ನಾನು ಕೋಣೆಗೆ ಹೋದಾಗ ಬಾಗಿಲು ಹಾಕ್ಬಿಟ್ರು, ಹೊರಗೆ ಹೋಗಬೇಡ ಅಂತ. ಏನಮ್ಮ ಏನಾಯ್ತು? ಏನಾಯ್ತು ಏನು, ನನಗೆ ಸಾಕಾಯ್ತು ನಿನ್ನನ್ನು ಕಾದು ಕಾದು, ಈಗ ಆಗಲೇ ಆರು ವರ್ಷ ಆಯಿತು ನಿನಗೆ ಪಟ್ಟಾಗಿ, ಬರೇ ಫಂಕ್ಷನ್ನು ಓಡಾಟ ದೇವಸ್ಥಾನದ ಕೆಲಸ ಅಂತ ಮಾಡಿ, ನಿನ್ನ ಬಗ್ಗೆ ನೀನು ಯಾವಾಗ ಚಿಂತೆ ಮಾಡ್ತೀನಿ ಅಂತಂದ್ರು. ನಾನು ಹೇಳಿದೆ ಏನು ಮಾಡಬೇಕು ಅಂತ, ಏನೆಲ್ಲ ಮದುವೆ ಆಗಬೇಕು ಅಂತ, ನೀವು ಯಾರನ್ನ ಹೇಳ್ತೀರೋ ಅವ್ರನ್ನ ಆಗ್ತೀನಿ ಅಂತಂದೆ. ಹಾಗಾಗಿ ಅವರ ಆಯ್ಕೆ ಹೇಮ. ಹಾಗಾಗಿ ಅವಳು ಮನೆಗೆ ಬಂದ ಮೇಲೆ ನನ್ನ ಆಯ್ಕೆಯೂ ಆದ್ಲು, ಮಂಜುನಾಥನ ಆಯ್ಕೆಯೋ ಚಂದ್ರನಾಥನ ಆಯ್ಕೆಯೂ ಆಗಿದ್ದಾಳೆ ಅವಳು.
ನಾವು ಅನೇಕ ಬಾರಿ ತಪ್ಪುಗಳನ್ನ ಮಾಡಿದ್ರೆ, ಅಂದ್ರೆ ತಪ್ಪುಗಳು ಅಂತಂದ್ರೆ ಅದು ಅಯಾಚಿತವಾಗಿ ಆಗಿರ್ಬೋದು ಅಥವಾ ತಿಳಿದೋ ತಿಳಿಯದೇ ಆಗಿರ್ಬೋದು. ಅಂದ್ರೆ ಬೇರೆ ಎಲ್ಲರೂ ಕೂಡ ಹಿಂದ್ಗಡೆಯಿಂದ ಮಾತಾಡ್ತಾರೆ, ನಮ್ಮ ಎದುರು ಯಾರು ಹೇಳೋದಿಲ್ಲ. ಆದ್ರೆ ನೇರವಾಗಿ ನೀವು ಇದು ಯಾಕೆ ಮಾಡಿದ್ರಿ, ಇದು ಯಾಕೆ ಹೀಗಾಯ್ತು, ಇದು ಮಾಡಬಾರ್ದಿತ್ತು ನೀವು ಅಂತ ಹೇಳುವವರು ಅವರೊಬ್ಬರೇ. ಅಲ್ಲಿ ಒಬ್ಬ ಕ್ರಿಶ್ಚಿಯನ್ ಕೂತ್ಕೊಂಡು ಅವ ಕೊಂಕಣಿ ಭಾಷೆಯಲ್ಲಿ ಹೇಳ್ತಿದ್ದಾನೆ, ಇಲ್ಲಿ ಗೊಮ್ಮಟ ಮಲಗಿದ್ದಾನೆ, ಗೊಮ್ಮಟ ಮಲಗಿದ್ದಾನೆ ಅಂತ ಹೇಳ್ತಾ ಇದ್ನಂತ. ಅವನೆಲ್ಲರೂ ಹುಚ್ಚ ಹುಚ್ಚ ಅಂತಿದ್ರು. ಆಮೇಲೆ ಅಲ್ಲಿ ಬಾಹುಬಲಿಯ ನಿರ್ಮಾಣ ಆಯಿತು. ಕೇವಲ ಒಂದೂವರೆ ವರ್ಷದಲ್ಲಿ ತಂದೆಯವರ ದೇಹಾಂತ್ಯ ಆಯಿತು. ಆ ನಮ್ಮ ಮೂರ್ತಿ ನಿರ್ಮಾಣ ಆದಮೇಲೆ ಆವಾಗ ಬಹಳ ನಮಗೆ ಸಮಸ್ಯೆ ಆಗಿದ್ದು, ಸವಾಲಾಗಿದ್ದು, ಹೇಗೆ ನೀವು ಸಾಗಿಸ್ತೀರಿ ಅಂತ. ನಾನು ಮದ್ರಾಸಿಗೆ ಹೋಗಿ ಕಂಪನಿಯವರನ್ನ ಮಾತಾಡ್ತಾ, ಒಬ್ಬ ಬ್ರಿಟಿಷ್ ಇದ್ದ, ಅವನು ಹನ್ನೆರಡು ಲಕ್ಷ ರೂಪಾಯಿ ಕೊಡಬೇಕು. ನಾನು ಹೇಳಿದೆ, ಮೂರ್ತಿಗೆ ಆಗಿರೋದು ಮೂರು ಲಕ್ಷ ರೂಪಾಯಿ, ಕೊಡೋಕೆ ನನ್ನ ಹತ್ರ ಹಣವೂ ಇಲ್ಲ, ಅಷ್ಟು ನೀನು ಹೇಳಿದೆ, ನೀನು ಯಾಕೆ ಸಾಗಿಸ್ತೀನಿ ನಾನು ನೋಡ್ತೀನಿ ಅಂತ. ನಾನು ಹೇಳಿದೆ, ಏನಪ್ಪ ನಾನು ಮಾಡೋದು, ಏನೋ ಮಾಡ್ತೀನಿ ಅಂತ ಬಂದೆ. ಮುಂಬೈಗೆ ಹೋದೆ, ಯಾರೋ ಸ್ನೇಹಿತರೆಲ್ಲ ಸಹಾಯ ಮಾಡಿದ್ರು. ಅಲ್ಲಿ ಮಂಗತ್ರಾಮ್ಸ್ ಅಂತ ಅವರು ವಿಶೇಷ ಟ್ರಾಲಿ ಮಾಡಿ ನಾವು ಧರ್ಮಸ್ಥಳಕ್ಕೆ ಅದನ್ನ ಕರೆತಂದೆವು. ಈ ಸಮಯದಲ್ಲಿ ಪೂರ್ತಿ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಅನುಗ್ರಹ ಇತ್ತು. ಅರವತ್ತ ನಾಲ್ಕು ಚಕ್ರಗಳ ವಾಹನ ಇತ್ತು. ಆವಾಗ ಅದು ಒಂದು ವೇಳೆ ಮೇಲೆ ಬರದೇ ಇಲ್ಲ, ಕೆಲವು ಕಡೆ ಅಲ್ಲೆಲ್ಲ ನಿಂತು ಹೋದಾಗ ಇಪ್ಪತ್ತೊಂದು ಆನೆಗಳನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಕರ್ಕೊಳ್ತಾ ತಂದೆವು ನಾವು, ಯಾಕಂದ್ರೆ ಆನೆಯಿಂದ ಎಳಿಸ್ಬೇಕು ಅಂತ. ಆದ್ರೆ ಆನೆಗಳು ಒಂದೇ ಸಲ ಜಗ್ಗುತ್ತಿರ್ಲಿಲ್ಲ. ಒಂದು ಆನೆ ಜಗ್ಗಿದ್ರೆ ಒಂದು ಆನೆ ಹಿಂದೆ ಹೋಗ್ತಿತ್ತು, ಹತ್ತಾನೆ ಮುಂದೆ ಹೋದ್ರೆ ಹತ್ತಾನೆ ಹಿಂದೆ ಹೋಗ್ತಿತ್ತು. ಆಮೇಲೆ ಅದು ನಾವು ಕೈ ಬಿಟ್ಟು ಹಗ್ಗದಿಂದಲೇ ಒಂದು ನಾಲ್ಕು ಸಾವಿರ ಐದು ಸಾವಿರ ಜನ ಹಗ್ಗದಿಂದ ಎಳೀತಾ ಇದ್ರು.
ನೂರ ಇಪ್ಪತ್ತು ಟನ್, ಹಂಡ್ರೆಡ್ ಟ್ವೆಂಟಿ ಟನ್ಸ್. ಇದು ಸೇತುವೆಗಳಲ್ಲಿ ಸೇತುವೆ ದಾಟ್ತಾ ಇರಲಿಲ್ಲ, ಅದಕ್ಕಾಗಿ ಎಲ್ಲ ಸೇತುವೆಗಳನ್ನು ನಾವು ನಿರ್ಮಾಣ ಮಾಡಿದೆವು. ಧರ್ಮಸ್ಥಳದ ಒಳಗೆ ಬಾಹುಬಲಿಯ ಪ್ರವೇಶ. ಈ ದೇವಸ್ಥಾನದ ಸುತ್ತು ಬರಬೇಕು ಅಂತ ಯಾರೋ ಹೇಳಿದರು. ಇವತ್ತಿಗೂ ಯಾರೂ ನಂಬೋದಿಲ್ಲ. ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬಂದು ಬಾಹುಬಲಿ ಮೇಲೆ ಹೋಗಿದ್ದಾನಂದ್ರೆ ಯಾರು ನಂಬೋದು. ಅಷ್ಟು ಕಡಿದಾದ, ಇನ್ನೂ ಕಡಿದಾಗಿತ್ತು ಆವಾಗ. ಆದರೆ ಮಂಜುನಾಥ ಸ್ವಾಮಿಯ ಪೂರ್ತಿ ಕೃಪೆ ಇದ್ದದ್ರಿಂದ ಅದು ಸಾಧ್ಯವಾಯಿತು ಅಂತ ಇವತ್ತಿಗೂ ನಮ್ಮ ನಂಬಿಕೆ. ಪ್ರತಿಷ್ಠೆಯಲ್ಲಿ ಎರಡು ರೀತಿ ಪ್ರತಿಷ್ಠೆ ಇದೆ. ಒಂದು ಪೌರೋಹಿತ್ಯದ ಪ್ರತಿಷ್ಠೆ, ಪುರೋಹಿತರು, ಇನ್ನೊಂದು ಹೃದಯದಿಂದ ಭಗವಂತ ನೀನು ಅಂತ ಕಲ್ಪಿಸಿಕೊಂಡು ಕಲ್ಲನ್ನು ಭಗವಂತನನ್ನಾಗಿ ಮಾಡುವಂತ ಒಂದು ಸಂದರ್ಭ. ಹಾಗಾಗಿ ಈ ದಾರಿಯುದ್ದಕ್ಕೂ ಬಂದಂತ ಬಾಹುಬಲಿ ಧರ್ಮಸ್ಥಳಕ್ಕೆ ಬರುವ ಮೊದಲೇ ಪ್ರತಿಷ್ಠಾಪಿತನಾಗಿದ್ದಾನೆ ಅನ್ನುವ ಮಾತನ್ನು ಅವ್ರು ಹೇಳಿದರು. ನಮಗೆ ಅದು ಸತ್ಯ ಅಂತ ಅನ್ನಿಸ್ತದೆ. ನಾನು ಒಂದು ಸಂಸಾರಿ ಆದರೂ ಕೂಡ ಒಂದು ರೀತಿಯಲ್ಲಿ ಸಮರ್ಪಿತಗೊಂಡವನು. ಮೊದಲನೇ ಕೆಲಸ ಸ್ವಾಮಿಯ ಸೇವೆ ಮಾಡುವುದು, ಅದನ್ನು ಮೊದಲನೇ ಕಾರ್ಯ. ಹಾಗಾಗಿ ಸ್ವಾಮಿ ಎಷ್ಟು ಪ್ರಸನ್ನರಾಗಿರ್ತಾರೆ ಅಷ್ಟು ಭಕ್ತರಿಗೆ ಅವರ ಅನುಗ್ರಹ ಸಿಗುತ್ತೆ. ಹಾಗಾಗಿ ತ್ರಿಕಾಲ ಪೂಜೆಗಳು, ಉತ್ಸವಗಳು ಎಲ್ಲ ಸರಿಯಾಗಿ ನೋಡ್ಕೊಳ್ತಾ ನಾವು ಅವರ ಮಾರ್ಗದರ್ಶನ ಕೊಡ್ತಾ ಶಿಸ್ತಿನಿಂದ ಇಟ್ಕೊಂಡ್ರೆ ಕ್ಷೇತ್ರ ಬಂದ ಭಕ್ತಾದಿಗಳಿಗೆ ಬೇಗ ಪ್ರತಿಕ್ರಿಯೆ ಸಿಗುತ್ತೆ. ಹಾಗಾಗಿ ಯಾವಾಗಲೂ ಸ್ವಾಮಿಯ ಸ್ಥಳದಲ್ಲಿ ನಾವು ಬಹಳ ಗಂಭೀರವಾಗಿ ಸ್ವಾಮಿಯ ಸೇವೆಯನ್ನು ಮಾಡ್ತೇವೆ. ಯಾಕಂದರೆ ಸಾಕ್ಷಾತ್ ಇಲ್ಲಿ ಇದ್ದಾರೆ ಅಂದರೆ ನಾವು ಮಾಡೋದು. ಯಾರೋ ಮೂರ್ತಿ ಇದೆ, ಶಿವಲಿಂಗ ಇದೆ, ಕಾಯ್ತಾರೆ. ಸ್ವಾಮಿ ನಮ್ಮ ಮುಂದೆ ಇದ್ದರೆ ಏನು ಅವರ ಉಪಚಾರ ಮಾಡಿ ಹಾಗೆ ಉಪಚಾರವನ್ನು ಮಾಡ್ತಾರೆ.
ಬೀಡಿನ ಚಾವಡಿಯಲ್ಲಿ ಕೂತು ಜನರಿಗೆ ಭೇಟಿ ಕೊಡ್ತೀನಿ, ಕಷ್ಟ ಸುಖಗಳನ್ನು ಹೇಳ್ಕೊಳ್ತಾರೆ. ನನಗೆ ಈ ಗ್ರಾಮೀಣ ಜನರ ಜೀವನದ ಬಗ್ಗೆ ಕಲ್ಪನೆ ಬಂದಿರೋದೇ ಅಲ್ಲಿಂದ. ಹಾಗಾಗಿ ಧರ್ಮಸ್ಥಳ ಕ್ಷೇತ್ರದ ಸುತ್ತಮುತ್ತ ಇರುವಂತಹ ಪ್ರದೇಶವನ್ನೇ ನಾವು ಪ್ರಯೋಗಾಲಯ ಅಂತ ನಾವು ಮಾಡಿ ಸಣ್ಣದಾಗಿ ಇಪ್ಪತ್ತ ಏಳು ಗ್ರಾಮಗಳನ್ನು ಯೂನಿಟ್ ಆಗಿ ಸೇರಿಸಿ ನಾವು ಬೆಳ್ತಂಗಡಿ ತಾಲೂಕಿನಲ್ಲಿ ಮೊದಲನೇ ಬಾರಿ ಗ್ರಾಮೀಣ ಅಭಿವೃದ್ಧಿಯ ಪ್ರಯತ್ನವನ್ನು ಪ್ರಾರಂಭಿಸಿದ್ವಿ. ಪ್ರಶಸ್ತಿಗಾಗಿ ಸೇವೆ ಮಾಡೋದಿಲ್ಲ, ಆದರೆ ಪ್ರಶಸ್ತಿಗಳು ಸೇವೆಯನ್ನು ಹುಡುಕಿಕೊಂಡು ಬರುತ್ತೆ. ಸ್ಥಾನಮಾನಗಳನ್ನು ಅಪೇಕ್ಷಿಸಿದವನಲ್ಲ, ಯಾರು ಅಪೇಕ್ಷಿಸಿದಲ್ಲೋ ಅವರಿಗೆ ಹೆಚ್ಚು ದೇವರು ಕೊಡ್ತಾನೆ ಅನ್ನೋ ಮಾತಿದೆ. ಎಲ್ಲ ಕಾರ್ಯಗಳನ್ನು ಕೂಡ ಸ್ವಾಮಿ ಅನು ಒಪ್ಪಿದ್ದಾನೆ, ಅನುಗ್ರಹಿಸ್ತಾನೆ ಅನ್ನೋದಕ್ಕೆ ಬಹುಶಃ ರಾಜ್ಯಸಭೆಯ ಅವಕಾಶವನ್ನು ಕೊಟ್ಟದೇ ಒಂದು ಕಾರಣ ಅಂತ ನಾನು ತಿಳಿದಿದ್ದೇನೆ. ವೀರೇಂದ್ರ ಹೆಗ್ಗಡೆ ಎಂಬ ಹೆಸರಿನ ನಾನು The present is the foundation for the future. I don't think the past is the foundation, but today's present, present is the uh, foundation for the future.
ಅವರು ತುಂಬ ದೊಡ್ಡ ವ್ಯಕ್ತಿ, ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿ ಅಂತ ಗೊತ್ತಿರ್ತಿತ್ತು. ಆದರೆ ಆ ಚಾವಡಿ ಅವರ ಹಾಲಿಂದ ಒಳಗೆ ರೂಮಿಗೆ ಬಂದರೆ ಅವರು ಬೇರೆ ಎಲ್ಲ ಅಪ್ಪಂದ್ರ ಥರ ತುಂಬ ಸಾಮಾನ್ಯವಾಗೇ ಇರ್ತಿದ್ರು.
ಬಹಳಷ್ಟು ಒಂದು ಸಮಚಿತ್ತ ಮತ್ತು ಬಹಳಷ್ಟು ಬೇಗ ಸಿಟ್ಟುಗೇಳೋದಿಲ್ಲ. ನಾನೇ ಜಾಸ್ತಿ ಸಿಟ್ಟುಗೇಳ್ತೇನೆ, ಅವರು ಸಮಾಧಾನಿ ಬಹಳ.
ಬದುಕನ್ನು ಪ್ರೀತಿಸುವವರಿಗೆ ಬದುಕು ಪ್ರತಿ ದಿವಸವೂ ನಿತ್ಯ ನೂತನವಾಗಿರಬಹುದು. ನನ್ನ ದೃಷ್ಟಿಯಲ್ಲಿ ನನ್ನ ಬದುಕು ನಿತ್ಯ ನೂತನವಾದದ್ದು. ನಿನ್ನೆ ನನಗೆ ಹಳೆಯದು, ಇವತ್ತು ಹೊಸದು.